ಪಡುಬಿದ್ರಿ ಕಾರ್ಕಳ ರಾಜ್ಯ ಹೆದ್ದಾರಿ ಕಂಚಿನಡ್ಕದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಟೋಲ್ಗೇಟ್ ವಿರುದ್ಧ ಟೋಲ್ಗೇಟ್ ವಿರೋಧಿ ಹೋರಾಟ ಸಮಿತಿ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳ ಸಹಕಾರದೊಂದಿಗೆ ಇದೇ ಆಗಸ್ಟ್ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಪಡುಬಿದ್ರಿ ಸಮೀಪದ ಕಂಚಿನಡ್ಕದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಹೋರಾಟ ಸಮಿತಿಯ ಅಧ್ಯಕ್ಷ ಸುಹಾಸ್ ಹೆಗ್ಡೆ ನಂದಳಿಕೆ ಉಡುಪಿಯಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಕೋರುವಾಗ ಪ್ರತಿಯೊಬ್ಬರು ಸ್ವಯಂ ಪ್ರೇರಿತರಾಗಿ ನಮಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ.
ಕೇವಲ ಇಪ್ಪತ್ತು ಅದಕ್ಕೆ ಅರವ ಅರವತ್ತ ಒಂದು ಕೋಟಿ ರೂಪಾಯಿ ಖರ್ಚಾದದ್ದು. ಈಗ ಹತ್ತು ವರ್ಷದ ನಂತರ ಆ ಟೋಲ್ ಗೇಟನ್ನು ಹತ್ತು ವರ್ಷದ ನಂತರ ಈಗ ಟೋಲ್ ಗೇಟ್ ಹಾಕಲಿಕ್ಕೆ ಹೊರಟಿದ್ದಾರೆ ಸರ್ಕಾರ. ಅದಕ್ಕೆ ಖರ್ಚಾದದ್ದು ಒಟ್ಟಿಗೆ ವೆಚ್ಚ ಅರವತ್ತ ಒಂದು ಕೋಟಿ ರೂಪಾಯಿ ಇಪ್ಪತ್ತೇಳು ಕಿಲೋಮೀಟರಲ್ಲಿ. ನಾವು ಕಾರ್ಕಳದಿಂದ ಪಡುಬಿದ್ರೆವರೆಗೆ ಎಲ್ಲಿ ಟೋಲ್ ಗೇಟ್ ಹಾಕಿದರೆ ನಮ್ಮ ಅದಕ್ಕೆ ವಿರುದ್ಧ ಉಂಟು, ನಾವು ಅದಕ್ಕೆ ಜನ ಆಂದೋಲನ ಮಾಡೇ ಮಾಡ್ತೇವೆ. ಖಂಡಿತ ನಾವು ಇಪ್ಪತ್ತೇಳು ಕಿಲೋಮೀಟರ್ನಲ್ಲಿ ಎಲ್ಲಿಯೂ ಟೋಲ್ ಗೇಟ್ ಆಗಲಿಕ್ಕೆ ಬಿಡುವುದಿಲ್ಲ.
ಈಗ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ.
ಅದು ರೋಡಾಗಿ ಹನ್ನೆರಡು ವರ್ಷ ಆದಮೇಲೆ ಟೋಲಿಗೆ ಪ್ರಸ್ತಾವನೆ ಮಾಡಿದ್ರು. ಅಲ್ಲಿ ಹನ್ನೆರಡು ವರ್ಷ ಆಗಿತ್ತು ಅದು ರೋಡಾಗಿ, ಆರ್ ಎನ್ ಎಸ್ ಅವರು ಮಾಡಿ ಹನ್ನೆರಡು ವರ್ಷ ಆದಮೇಲೆ ಬೆಳ್ಮಣ್ಣಲ್ಲಿ ಮಾಡಿದ್ರು ಅದನ್ನು ಪ್ರಸ್ತಾವನೆ. ಬೆಳ್ಮಣ್ಣಲ್ಲಿ ಜನಗಳ ವಿರೋಧ ಇದೆ ಅಂತ ತಿಳಿದಾಗ ಅಲ್ಲಿಂದ ಕ್ಯಾನ್ಸಲ್ ಮಾಡಿದ್ರು ಅದನ್ನು. ಅಲ್ಲಿ ಒಂದು ಹತ್ತು ಸಾವಿರ ಜನ ಸೇರಿದ್ರು. ಜನ ಸೇರದಿದ್ರೆ ಆಗ ಇಲ್ಲಿ ಏನು ಎಲ್ಲಿ ವಿರೋಧ ಇದೆ ಅಲ್ಲಿ ಟೋಲ್ ಆಗುದಿಲ್ಲ. ಯಾವುದು ಟೋಲ್ ಅಂತಲ್ಲ ಹೇಳಿದ್ದು ನಾನು, ಜನಗಳಿಗೆ ಜನಗಳಿಗೆ ಬೇಕಾಗಿ ತಾನೇ ಮಾಡ್ ಮಾಡ್ತಾ ಇರೋದು ನಾವು. ಜನಗಳಿಗೆ ಉಪಯೋಗ ಇಲ್ಲ ಇದ್ರೆ ನಾಲ್ಕು ಕಿಲೋಮೀಟರ್ ಅಂತರದಲ್ಲಿ ಎರಡು ಟೋಲಲ್ಲಿ ಕಡೆ ಅವನು ಒಂದು ಐವತ್ತು ರೂಪಾಯಿ ಹಾಲು ತರಬೇಕಾದ್ರೆ ಅವನು ನೂರು ನೂರೈವತ್ತು ರೂಪಾಯಿ ಖರ್ಚು ಮಾಡಿ ಹೋಗ್ಬೇಕು ಟೋಲಲ್ಲಿ. ಅವನು ಒಂದಲ್ಲಿ ಎರಡು ಟೆಂಪಲ್ಗೆ ಹೋಗ್ಬೇಕಾದ್ರೆ ದೇವರಿಗೆ ದುಡ್ಡು ಹಾಕೋದಕ್ಕಿಂತ ಮೊದಲು ಇವನು ಟೋಲಿಗೆ ದುಡ್ಡು ಹಾಕ್ಬೇಕು. ಇಲ್ಲಿ ಈ ರೀತಿಯ ಪರಿಸ್ಥಿತಿ ಆಗಿದೆ ಇಲ್ಲಿ. ಇದು ಜನಗಳಿಗೆ ಅರ್ಥ ಆಗಿದೆ ಈಗ. ಅಂದರೆ ಜನಗಳ ವಿರೋಧ ಎಲ್ಲಿದೆ ನೋಡಿ, ಅಲ್ಲಿ ಅಲ್ಲಿ ಯಾವ ಪ್ರಾಜೆಕ್ಟ್ ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ. ಇದು ಇದೊಂದು ಎಕ್ಸಾಂಪಲ್ ಈ ಸರ್ತಿ ನೋಡಿ, ಅಲ್ಲಿ ಜನ ಒಟ್ಟಾಗುವ ಜನ ನೋಡಿ ನಾಡಿದ್ದು ಶನಿವಾರ. ಯಾಕಂದ್ರೆ ಎಲ್ಲ ಜಿಲ್ಲೆ ಎಲ್ಲ ಮೂಲೆಯಿಂದ ಬರ್ತಾರೆ ನಾಡಿದ್ದು. ಎಲ್ಲಿ ಕೂಡ ಒಂದು ಚೂರು ಇದಿಲ್ಲ, ಅಬ್ಜೆಕ್ಷನ್ ಇಲ್ಲ. ಯಾಕಂದ್ರೆ ನಾವು ನಿಮ್ಮ ಒಟ್ಟಿಗಿದ್ದೇವೆ, ನಾವು ಬಂದು ಪ್ರೊಟೆಸ್ಟ್ ಮಾಡ್ತೇವೆ, ನಮ್ಮ ಗಾಡಿ ಬಂದು ತಂದು ಅಲ್ಲಿ ನಿಲ್ಲಿಸ್ತೇವೆ. ಸ್ವಯಂ ಪ್ರೇರಿತರಾಗಿ ಬರ್ತಾ ಇದ್ದಾರೆ ಎಲ್ಲರೂ. ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಮೀಟಿಂಗ್ ಮಾಡ್ತಾ ಇದ್ದೇವೆ. ಪ್ರತಿ ನೋಡಿ ನಮ್ಮ ಕಾರ್ಕಳ ತಾಲೂಕಿನ ಹಾಗೂ ಉಡುಪಿ ಜಿಲ್ಲೆಯ ಎಲ್ಲ ಹಳ್ಳಿಗಳಿಗೆ ಹೋಗ್ತಾ ಇದ್ದೇವೆ ನಾವು. ಉತ್ತಮವಾದ ಸ್ಪಂದನೆ ನಿನ್ನೆ ಶಿರ್ವದಲ್ಲಿ ಆಯಿತು, ಮೊನ್ನೆ ಮುದರಂಗಡಿಯಲ್ಲಿ ಆಯಿತು, ಮೊನ್ನೆ ಹೆಜಮಾಡಿ, ನಿಮ್ಮ ಎರ್ಮಾಳು ಎಲ್ಲ ಕಡೆ ಹೋಗಿದ್ದೇವೆ. ಎಲ್ಲ ಕಡೆ ಜನ ಸೇರ್ತಾ ಇದ್ದಾರೆ. ಯಾಕಂದರೆ ಅವ್ರಿಗೆ ಗೊತ್ತಿದೆ, ಅದರ ಅರ್ಥ ಆಗ್ತಾ ಇದೆ ಅವರಿಗೆ ಎಲ್ಲವೂ. ಮುಖ್ಯವಾಗಿ ಇದು ಒಂದು ನಾಲ್ಕು ವರ್ಷದ ಹಿಂದೆ ಬೆಳ್ಮಣ್ಣಲ್ಲಿ ಮಾಡಲಿಕ್ಕೆ ಟ್ರೈ ಮಾಡಿದರು. ಮಿತ್ರ ಇನ್ಫೋಟೆಕ್ ಎನ್ನುವರು ಇದರದ್ದು ಕಾಂಟ್ರಾಕ್ಟ್ ತಗೊಂಡಿದ್ರು. ಅಲ್ಲಿ ನಾವು ಒಂದು ಸುಮಾರು ಹತ್ತು ಸಾವಿರ ಜನ ಪ್ರೊಟೆಸ್ಟ್ ಮಾಡಿ ಅದನ್ನು ಅಲ್ಲಿಂದ ಓಡಿಸಿದ್ರು. ಈಗ ಮತ್ತೊಮ್ಮೆ ಹಾಸನ ಮೂಲದ ಭಾರತಿ ಕನ್ಸ್ಟ್ರಕ್ಷನ್ ಎನ್ನುವ ಕಂಪನಿ ಟೋಲ್ಗೇಟ್ ಮಾಡಲಿಕ್ಕೆ ಇಲ್ಲಿ ಸಿದ್ಧವಾಯಿತು. ಆ ಸಂದರ್ಭದಲ್ಲಿ ಅಲ್ಲಿ ಸ್ಥಳೀಯರೆಲ್ಲ ಒಟ್ಟು ಸೇರಿ ಅವರನ್ನು ಹಿಮ್ಮೆಟ್ಟಿಸಿದರು. ಮತ್ತೆ ಪುನಃ ಅವರು ಅಧಿಕಾರಿಗಳೊಂದಿಗೆ ಬಂದಾಗ ಅಲ್ಲಿ ಸ್ವಲ್ಪ ವಾಗ್ವಾದ ಕೂಡ ನಡೆಯಿತು, ಸ್ವಲ್ಪ ಚಕಮಕಿ ಕೂಡ ಆಯಿತು.
ಆದ್ರಿಂದ ಎಲ್ಲರೂ ಈಗ ಪಕ್ಷಾತೀತವಾಗಿ ಯಾವ ಯಾವ ಪಕ್ಷ, ಧರ್ಮ, ಜಾತಿ ಬಿಟ್ಟು ಎಲ್ಲರೂ ಒಂದಾಗಿ ಪಡುಬಿದ್ರಿಯಿಂದ ಕಾರ್ಕಳದವರೆಗೆ ಎಲ್ಲ ಜನತೆ ಒಟ್ಟಾಗಿ ಒಂದು ನಾವು ಹೋರಾಟವನ್ನು ಮುಂದುವರಿಸಿದ್ದೇವೆ. ಅದರಿಂದ ನಾಡಿದ್ದು ಶನಿವಾರ ಇಪ್ಪತ್ತ ನಾಲ್ಕನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಕಂಚಿನಡ್ಕದಲ್ಲಿ ಬೃಹತ್ ಒಂದು ಸಭೆಯನ್ನು ಮಾಡಿ ಒಂದು ಉತ್ತಮವಾದ ಒಂದು ಹೋರಾಟವನ್ನು ನಾವು ಅಲ್ಲಿ ಹಮ್ಮಿಕೊಂಡಿದ್ದೇವೆ. ನಾನು ಉಗ್ರ ಸ್ವರೂಪದ ಹೋರಾಟ ಅಂತ ಹೇಳುವುದಿಲ್ಲ, ಒಂದು ಉತ್ತಮವಾದ ಹೋರಾಟವನ್ನು ಅಲ್ಲಿ ಒಂದು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಎಲ್ಲ ಎಲ್ಲ ಇಡೀ ಜಿಲ್ಲೆಯ ಜನಗಳೆಲ್ಲ ಭಾಗವಹಿಸ್ತಾ ಇದ್ದಾರೆ. ತುಂಬ ಖುಷಿ ಅಂತ ಹೇಳಿದರೆ ಪ್ರತಿಯೊಬ್ಬರು ಉತ್ತಮವಾದ ಒಂದು ಸ್ಪಂದನೆಯೊಂದಿಗೆ ನಾವು ಬರ್ತೇವೆ. ಕಾರು ಮಾಲಕರ ಸಂಘ ಆಗಲಿ, ಲಾರಿಯವರಾಗಲಿ, ಅಥವಾ ಪ್ರತಿಯೊಬ್ಬರು ಜನರಿಗೂ ಕೂಡ ಇದರದೊಂದು ಅರ್ಥ ಆಗಿದೆ. ಒಂದು ನಾಲ್ಕು ಕಿಲೋಮೀಟರ್ ಅಂತರದಲ್ಲಿ ಎರಡು ಟೋಲ್, ಪಡುಬಿದ್ರಿಯಿಂದ ಹೆಜಮಾಡಿ ನಾಲ್ಕು ಕಿಲೋಮೀಟರ್ ಇದೆ, ಎರಡು ಟೋಲ್ ಹಾಕಿ ಕಟ್ಟಿ ಹೋಗುವಂಥ ಪ್ರಮೇಯ ತುಂಬ ದುಬಾರಿ ಆಗ್ತದೆ. ಆದ್ದರಿಂದ ಪ್ರತಿಯೊಬ್ಬರಿಗೂ ಜನಗಳಿಗೆ ಅದರ ಅರಿವಾಗಿದೆ, ಪ್ರತಿಯೊಬ್ಬರು ಹೋರಾಟಕ್ಕೆ ಮುಂದಾಗಿದ್ದಾರೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್.
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.